ಇದನ್ನ ಸ್ಪಷ್ಟವಾಗಿ ಅರಿಯಲಾಗಿದೆ. ಈ ಮೂರು ಬಲಗಳು ಅಸ್ತಿತ್ವದ ಮೂಲ ಘಟಕಗಳಾಗಿವೆ. ಅಚಲವಾಗಿರುವಂತೆ ಕಂಡರೂ ಚಲನೆಯಲ್ಲಿವೆ. ದೇವಿ ಒಂದು ಅಣುವಲ್ಲ, ಅವಳು ಅಸ್ತಿತ್ವದ ಮೂರು ಮೂಲಭೂತ ಶಕ್ತಿಗಳನ್ನು ಹಿಡಿದಿಟ್ಟಿರುವ ಹರವು. ಬಹುತೇಕ ಸಂಸ್ಕೃತಿಗಳು ಸ್ತ್ರೀತತ್ವನ ಪೂರ್ತಿಯಾಗಿ ಕಳೆದುಕೊಂಡಿವೆ. ಇವೆರಡೂ ಪ್ರಧಾನವಾಗಿರೋದನ್ನ ನೋಡ್ತಿದ್ದೀರಾ? ಆಗ ಸ್ತ್ರೀತತ್ವಕ್ಕೆ ಯಾವುದೇ ಜಾಗ ಇರಲ್ಲ, ಬರೀ ಪುರುಷತತ್ವನೇ ಇರುತ್ತೆ. ನೋಡಿ, ಸ್ತ್ರೀತತ್ವವನ್ನ ವಿವರಿಸೋ ಮೂಲಪದ ಇರೋದು ರಿ. ರಿ ಅನ್ನೋದು ಮೂಲವನ್ನ, ಅಸ್ತಿತ್ವದ ಮಾತೃಸ್ವರೂಪಿಯನ್ನ ಸೂಚಿಸುತ್ತೆ. ಇತ್ತೀಚಿನ ಸ್ತ್ರೀ ಅನ್ನೋ ಪದದ ಮೂಲ ಪದ ಇದು.
Stri literally means a woman.
ರಿ ಅಂದರೆ ಚಲನೆ, ಸಾಧ್ಯತೆ ಅಥವಾ ಶಕ್ತಿ. ಈ ಪದದಿಂದಲೇ ಆರ್ಯ ಅನ್ನೋ ಪದ ವಿಕಸಿತವಾದದ್ದು. ಆರ್ಯ ಅಂದರೆ ನಾಗರಿಕತೆ, ಸಂಸ್ಕೃತಿ ಅಥವಾ ಅದನ್ನು ಸಾಂಕೇತಿಕವಾಗಿ ಅಭಿವ್ಯಕ್ತಪಡಿಸ್ತಿದೆ. ಪುರುಷತತ್ವ ಪ್ರಧಾನವಾಗಿದ್ದಾಗ ಅದು ಪ್ರಾಬಲ್ಯದ ಬಗ್ಗೆ, ಸ್ತ್ರೀತತ್ವ ಪ್ರಧಾನವಾದಾಗ ಮಾತ್ರ ಒಂದು ನಾಗರಿಕತೆಯಾಗತ್ತೆ. ಸ್ತ್ರೀತತ್ವವನ್ನ ಅತ್ಯಂತ ಸಂಭ್ರಮಿಸಿದ ಸಂಸ್ಕೃತಿ ಇದು. ಅದ್ರ ಜೊತೆಗೆ ಸ್ತ್ರೀತತ್ವವನ್ನ ಅತ್ಯಂತ ಶೋಷಣೆಗೆ ಒಳಪಡಿಸಿದ ಸಂಸ್ಕೃತಿನೂ ಹೌದು. ಈ ಸಂಸ್ಕೃತಿಯ ತಳಹದಿ ಸ್ತ್ರೀತತ್ವನ ಸಂಭ್ರಮಿಸೋದು. ಆದರೆ ನಿಧಾನವಾಗಿ ಈ ಸಂಸ್ಕೃತಿ ಸ್ತ್ರೀ ಶೋಷಕವಾಗಿ ಬದಲಾಯಿತು. ಸೃಷ್ಟಿಯ ನಿಟ್ಟಿನಲ್ಲಿ ಇಷ್ಟಕ್ಕೂ ಸ್ತ್ರೀತತ್ವ ಉಂಟಾಗಿದ್ದ ಹೇಗೆ? ಕಥೆ ಏನು ಹೇಳುತ್ತೆ ಅಂದರೆ, ಅಸ್ತಿತ್ವಕ್ಕೆ ಮಾರಕವಾದ ಶಕ್ತಿಗಳು ತಲೆದೋರಿ ಅಸ್ತಿತ್ವಕ್ಕೇ ಅಪಾಯವನ್ನು ತಂದೊಡ್ಡಿದಾಗ ಅದಿನ್ನೂ ಪ್ರಾರಂಭಿಕ ಹಂತದಲ್ಲಿತ್ತು. ಆಗ ತ್ರಿಮೂರ್ತಿಗಳು ಒಂದೆಡೆ ಸೇರಿದರು, ಬ್ರಹ್ಮ, ವಿಷ್ಣು, ಮಹೇಶ. ಅವರು ಮೂರು ಬೇರೆ ಬೇರೆ ಗುಣಗಳನ್ನು ಪ್ರತಿನಿಧಿಸ್ತಾರೆ. ಆಧುನಿಕ ಭೌತಶಾಸ್ತ್ರದ ನಿಟ್ಟಿನಲ್ಲಿ ನಾವು ಅವರನ್ನ ಪ್ರೋಟಾನ್, ನ್ಯೂಟ್ರಾನ್ ಮತ್ತು ಎಲೆಕ್ಟ್ರಾನ್ ಅಂತ ವಿವರಿಸಬಹುದು. ಬ್ರಹ್ಮ, ವಿಷ್ಣು, ಮಹೇಶ ಕ್ರಮವಾಗಿ. ಇವತ್ತು ಆಧುನಿಕ ಭೌತಶಾಸ್ತ್ರದ ಪ್ರಕಾರ ಇದನ್ನ ಸ್ಪಷ್ಟವಾಗಿ ಅರಿಯಲಾಗಿದೆ. ಅಸ್ತಿತ್ವದ ಮೂಲ ಘಟಕವಾಗಿರೋ ಈ ಮೂರು ಶಕ್ತಿಗಳಾದ ಪ್ರೋಟಾನ್, ನ್ಯೂಟ್ರಾನ್ ಮತ್ತು ಎಲೆಕ್ಟ್ರಾನ್ಗಳು ಅಚಲವಾಗಿದ್ದಂತೆ ಕಂಡರೂ ಅವು ಚಲನೆಯಲ್ಲಿವೆ. ಅವುಗಳಲ್ಲಿನ ಕ್ರಿಯಾಶೀಲತೆ ಇರೋದಕ್ಕೆ ಮೂಲ ಕಾರಣ ಈ ಮೂರರಿಂದ ಹೊರಗಿರೋ ಎಲೆಕ್ಟ್ರಿಕಲ್ ಚಾರ್ಜ್. ಆ ವಿದ್ಯುತ್ ಬಲ ಅಥವಾ ವಿದ್ಯುತ್ಕಾಂತೀಯ ಬಲ ಇಲ್ಲದೆ ಈ ಮೂರು ಯಾವ ರೀತಿಲೂ ಕ್ರಿಯಾಶೀಲವಾಗಿ ಇರೋಕ್ಕಾಗಲ್ಲ. ಈ ಮೂರರ ಕ್ರಿಯಾತ್ಮಕ ಚಲನೆ ಇಲ್ಲದೆ ಸೃಷ್ಟಿ ಅನ್ನೋದು ಇರಲ್ಲ. ವಿಜ್ಞಾನದ ಈ ಅಂಶವನ್ನ ಒಂದು ಆಡುಭಾಷೆಯ ಕಥೆಯ ರೀತಿಯಲ್ಲಿ ಹೇಳೋಕೆ ನೋಡ್ತಿದೆ. ಈ ಮೂರು ದೇವರು ಸೇರಿದ್ರು. ವಿಧ್ವಂಸಕ ಶಕ್ತಿಗಳು ತಲೆದೋರಿದಾಗ ಅವರಿಗೆ ಇದನ್ನು ನಿಭಾಯಿಸೋದು ಗೊತ್ತಿರಲಿಲ್ಲ. ಅವರಲ್ಲಿ ಮೂರು ಅತ್ಯದ್ಭುತ ಗುಣಗಳಿದ್ವು. ಆದರೆ ಈ ಮೂರು ಗುಣಗಳು ಸಾಕಾಗಲ್ಲ ಅನ್ನೋದನ್ನ ಅರಿತರು. ಈ ಮೂರು ಗುಣಗಳ ಒಂದು ಸಮ್ಮಿಶ್ರಣ ಬೇಕು ಅನ್ನೋದು ಗೊತ್ತಾಯಿತು. ಅವರೆಲ್ಲರೂ ಆಳವಾಗಿ ನಿಶ್ವಾಸ ಮಾಡಿ ತಮ್ಮಲ್ಲಿನ ಅತ್ಯುತ್ತಮವಾದದ್ದನ್ನು ಹೊರಹಾಕಿದ್ರು. ಆ ಮೂರು ಬಲಗಳು ಒಂದಾಗಿ ಅಥವಾ ಮೂರು ಶಕ್ತಿಗಳ ನಿಶ್ವಾಸ ಒಂದಾಗಿ ಸ್ತ್ರೀತತ್ವವಾಯಿತು. ಅಥವಾ ದೇವಿಯಾಯಿತು. ಈಗ ಈ ಸಂಸ್ಕೃತಿಯ ತಳಹದಿಯನ್ನ ನಿರ್ಮಿಸಿರೋ ಈ ಎಲ್ಲ ಕಥೆಗಳು ಭೌತಶಾಸ್ತ್ರವನ್ನ ಅತ್ಯಂತ ಸುಂದರವಾಗಿ ಆಡುಭಾಷೆಯಲ್ಲಿ ಪಾತ್ರಗಳ ಮೂಲಕ ಕಥೆಯಂತೆ ವ್ಯಕ್ತಪಡಿಸಿರೋದಾಗಿದೆ. ಸೃಷ್ಟಿಯನ್ನ ನಿರ್ಮಿಸಿರೋ ಆ ಶಕ್ತಿಯ ಬಗ್ಗೆ ಹೇಳಿರೋದು. ನಾವೀಗ ದೇವಿ ಅಂತ ಕರೆಯೋ ಆ ಶಕ್ತಿ, ದೇವಿ ಅನ್ನೋದು ಬಂದಿದ್ದು ದಿವ್ ಪದದಿಂದ. ದಿವ್ ಅಂದ್ರೆ ಹರವು.
ಅಂದ್ರೆ ದೇವಿ ಒಂದು ಅಣು ಅಲ್ಲ, ಅವಳು ಅಸ್ತಿತ್ವದ ಮೂರು ಮೂಲಭೂತ ಶಕ್ತಿಗಳನ್ನ ಹಿಡಿದಿಟ್ಟಿರೋ ಹರವು. ಒಂದು ಅಣುವನ್ನ ನಡೆಸ್ತಾ ಇರೋ ಶಕ್ತಿನೇ ಇಡೀ ಬ್ರಹ್ಮಾಂಡವನ್ನ ನಡೆಸ್ತಿದೆ. ಅಸ್ತಿತ್ವದಲ್ಲಿ ಎಲ್ಲಾನು ನಡೆಯೋ ಹಾಗೆ ಮಾಡ್ತಿರೋ ಶಕ್ತಿನೇ ಇದು. ಈ ಶಕ್ತಿಯನ್ನ ಯಾವಾಗಲೂ ಸ್ತ್ರೀತತ್ವಕ್ಕೆ ಗುರುತಿಸಲಾಗಿದೆ. ಇದನ್ನ ಅರ್ಥ ಮಾಡ್ಕೊಳ್ಳಿ, ಇದು ಸ್ತ್ರೀ ತತ್ವವನ್ನ ಸಂಭ್ರಮಿಸೋದು, ಸ್ತ್ರೀಯನ್ನಲ್ಲ.
Because in fee there is a male, you know.
ಸ್ತ್ರೀ ಬಗ್ಗೆ ಹೇಳ್ತಿಲ್ಲ, ಇದು ಸ್ತ್ರೀ ತತ್ವದ ಬಗ್ಗೆ, ಸ್ತ್ರೀಯಾಗಿ ಇರೋ ಬಗ್ಗೆ ಅಲ್ಲ. ಸ್ತ್ರೀಯಾಗಿರೋದು ದೇಹಕ್ಕೆ ಸಂಬಂಧಿಸಿದ್ದು. ಸ್ತ್ರೀ ತತ್ವ ಅಂದ್ರೆ ದೇಹದ ಬಗ್ಗೆ ಅಲ್ಲ, ಇದು ಅದಕ್ಕೂ ಮಿಗಿಲಾದದ್ದು. ಹೊಟ್ಟೆಪಾಡು ಪ್ರಧಾನವಾಗಿದ್ದಾಗ ಸಹಜವಾಗಿಯೇ ಪುರುಷ ತತ್ವ ಜಗತ್ತನ್ನ ಆಳತ್ತೆ. ಹೊಟ್ಟೆಪಾಡನ್ನ ನಿರ್ವಹಿಸಿದಾಗ ಮಾತ್ರ ಸ್ತ್ರೀತತ್ವ ಮುನ್ನೆಲೆಗೆ ಬರುತ್ತೆ. ಸಮಾಜ ಜೀವನೋಪಾಯದ ಅಂಶನ ಒಂದು ಮಟ್ಟಿಗೆ ದಾಟಿದಾಗ ಮಾತ್ರ ಸ್ತ್ರೀತತ್ವ ಕಾರ್ಯೋನ್ಮುಖವಾಗುತ್ತೆ. ದುರದೃಷ್ಟವಶಾತ್ ಜಗತ್ತಲ್ಲಿ ದೊಡ್ಡ ದುರಂತ ಆಗ್ತಿದೆ. ಅದೇನೆಂದ್ರೆ, ಕೊನೆ ಪಕ್ಷ 50% ಜನತೆ ಹೊಟ್ಟೆಪಾಡನ್ನ ಚೆನ್ನಾಗಿ ನಿರ್ವಹಿಸಿದ್ರೂ ಸಹ ತಮ್ಮ ಜೀವನೋಪಾಯದ ಗುರಿಯನ್ನ ಇನ್ನೂ ಹೆಚ್ಚು ವಿಸ್ತರಿಸ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಜೀವನೋಪಾಯ ಅಂದ್ರೆ ಎರಡು ಹೊತ್ತು ಊಟ ಅಂತಾಗಿತ್ತು. ಆಮೇಲೆ ಗುಡಿಸಲು ಅಂತಾಯ್ತು, ಮನೆ ಅಂತಾಯ್ತು, ಅರಮನೆ ಅಂತಾಯ್ತು, ಈಗ ಬೆಂಟ್ಲಿ ಅಥವಾ ಮೆರ್ಸಿಡೀಸ್ ಅಂತಾಗಿದೆ. ಜೀವನೋಪಾಯದ ಗುರಿಗಳು ಇನ್ನೂ ಇನ್ನೂ ವಿಸ್ತರಿಸ್ತಾನೆ ಇದೆ. ಜನರು ಅದನ್ನ ಹೆಚ್ಚು ಹೆಚ್ಚು ಸಂಕೀರ್ಣವಾಗಿಸ್ಕೋತಿದ್ದಾರೆ. ಜೀವನದಲ್ಲಿನ ಪರಿಕರಗಳು ಪರಿಕರಗಳಷ್ಟೇ ಅನ್ನೋದು ಅನುಭವಕ್ಕೆ ಬರಲ್ಲ. ಜೀವನೋಪಾಯ ಅಂತ ನೋಡ್ತಾರೆ. ಜೀವನೋಪಾಯದ ಇನ್ನೊಂದು ಹಂತ ಅಲ್ವಾ? ಹೌದಲ್ವಾ? ಬೇರೆ ಮಟ್ಟದ ಜೀವನೋಪಾಯ, ಸಾಮಾಜಿಕ ಜೀವನೋಪಾಯ, ಅದು ಪೂರ್ತಿ ಬೇರೆನೇ ಮಟ್ಟದ್ದು. ಎಲ್ಲಿಯವರೆಗೆ ಜೀವನೋಪಾಯನ ಜೀವನದ ಅತಿ ಮುಖ್ಯ ಭಾಗವನ್ನಾಗಿ ಇಟ್ಕೊಂಡಿರ್ತೀವೋ ಸಹಜವಾಗಿಯೇ ಪುರುಷತತ್ವ ಆಳತೆ. ಈ ಕಾರಣದಿಂದಲೇ ಇವತ್ತು ಜಗತ್ತಲ್ಲಿ ಹಣಕಾಸು ಅತ್ಯಂತ ಮುಖ್ಯ ಅಂಶವಾಗಿದೆ. ಹಣಕಾಸು ಜೀವನೋಪಾಯದ ಬಗ್ಗೆ. ಎಲ್ಲಿವರೆಗೆ ಹಣಕಾಸು ಅತ್ಯಂತ ಮುಖ್ಯವಾಗಿರುತ್ತೋ ಅಲ್ಲಿ ತನಕ ಪುರುಷತತ್ವ ಮುಖ್ಯವಾಗಿರುತ್ತೆ, ಸ್ತ್ರೀತತ್ವ ಮುಖ್ಯವಾಗಲ್ಲ. ಮಹಿಳೆಯರು ಮುಂದೆ ಬರಬಹುದು, ಆದರೆ ಆ ಪ್ರಕ್ರಿಯೆಯಲ್ಲಿ ಸ್ತ್ರೀತತ್ವಕ್ಕಿಂತ ಪುರುಷತತ್ವ ಪ್ರಧಾನವಾಗಿದೆ. ಅದು ನಿಜಕ್ಕೂ ಜಗತ್ತಿಗಾಗಿರೋ ದೊಡ್ಡ ದುರಂತ. ಸ್ತ್ರೀತತ್ವನ ದಮನ ಮಾಡಿದರೆ ನಾಳೆ ಮತ್ತೆ ಮೇಲೆ ಬರೋ ಸಾಧ್ಯತೆ ಇರ್ತಿತ್ತು. ಆದರೆ ಸ್ತ್ರೀತತ್ವನೇ ಪುರುಷತತ್ವವಾಗಿ ಬದಲಾದರೆ ಅದು ದೊಡ್ಡ ದುರಂತ. ಯಾಕಂದ್ರೆ ಅದನ್ನ ಮತ್ತೆ ಸರಿ ಮಾಡೋಕೆ ದೀರ್ಘವಾದ ಸಮಯ ಬೇಕು. ಸ್ತ್ರೀತತ್ವನ ಮುಕ್ತಗೊಳಿಸೋಕೆ ಕಮ್ಮಿ ಸಮಯ ಸಾಕು. ಆದರೆ ಪುರುಷತತ್ವವಾಗಿ ಬದಲಾಗಿರೋದನ್ನ ಸ್ತ್ರೀತತ್ವವಾಗಿಸೋಕೆ ತುಂಬಾ ಸಮಯ ಬೇಕು. ಜಗತ್ತಿನಲ್ಲಿ ನಾವು ಆ ದಿಕ್ಕಿನೆಡೆ ಸಾಕ್ತಿದ್ದೀವಿ. ಯಾಕಂದ್ರೆ ಹಣಕಾಸು ನಮ್ಮನ್ನಾಳ್ತಿರೋ ಅಂಶ.
ತಂತ್ರಜ್ಞಾನ, ಹಣಕಾಸು ಹೆಚ್ಚು ಹೆಚ್ಚು ಪ್ರಧಾನವಾದ ಹಾಗೆಲ್ಲ ಇವೆರಡೂ ಅತ್ಯಂತ ಪ್ರಧಾನ ಅಂಶ ಅಲ್ವಾ? ಆಗ ಅಲ್ಲಿ ಸ್ತ್ರೀತತ್ವಕ್ಕೆ ಹೆಚ್ಚು ಜಾಗ ಇರಲ್ಲ, ಬರೀ ಪುರುಷತತ್ವನೇ. ಈಗ ಪ್ರೀತಿ, ಸಂಗೀತ, ಕಲೆ, ಅದು ಇದು ಈ ಎಲ್ಲ ಜೀವನದ ಸೂಕ್ಷ್ಮ ಅಂಶಗಳು ಪ್ರಧಾನವಾದರೆ, ತಂತ್ರಜ್ಞಾನ ಮತ್ತು ಹಣಕಾಸಿನಷ್ಟೇ ಇವೂ ಕೂಡ ಮುಖ್ಯವಾದರೆ ಆಗ ಮಾತ್ರ ಸ್ತ್ರೀತತ್ವ ಸಮಾನವಾದ ಪಾತ್ರ ವಹಿಸೋಕೆ ಸಾಧ್ಯ. ಇಲ್ದಿದ್ರೆ ಹೆಣ್ಣುಮಕ್ಕಳು ಗಂಡಸರ ಹಾಗೆ ವರ್ತಿಸ್ತಾರೆ. ಅದು ದೊಡ್ಡ ಮಟ್ಟಿಗೆ ಆಗೋಕೆ ಶುರುವಾಗಿದೆ. ಯಾಕಂದ್ರೆ ಎಲ್ಲೋ ಒಂದು ಕಡೆ ಪುರುಷರ ಹಾಗಿದ್ರೆ ಮಾತ್ರ ಯಶಸ್ವಿಯಾಗಬಹುದು ಅಂತ ನಂಬಲಾಗಿದೆ. ಅದು ಪೂರ್ತಿಯಾಗಿ ತಪ್ಪಾದ ವಿಚಾರ. ಇದು ಪೂರ್ತಿ ದುರಂತಮಯ ವಿಚಾರ. ಇವತ್ತು ಅದು ಜನರ ತಲೆಗೆ ಹೋಗಿದೆ, ಪುರುಷನಂತಿದ್ರೆ ಮಾತ್ರ ನೀವು ಯಶಸ್ವಿಯಾಗೋಕೆ ಸಾಧ್ಯ ಅಂತ. ಹಾಗಾಗಿ ನಿಮ್ಮೊಳಗಿನ ಸ್ತ್ರೀತತ್ವದ ಆಯಾಮವನ್ನ ಪರಿಶೋಧಿಸಬೇಕಂದ್ರೆ ಅಥವಾ ಅಸ್ತಿತ್ವದಲ್ಲಿನ ಸ್ತ್ರೀತತ್ವದ ಆಯಾಮವನ್ನು ಪರಿಶೋಧಿಸಬೇಕಂದ್ರೆ ನಾವು ನಿರ್ದಿಷ್ಟ ರೀತಿಲಿ ಇರಬೇಕು. ಇಲ್ದಿದ್ರೆ ಸ್ತ್ರೀತತ್ವನ ಕಳ್ಕೋತೀವಿ. ಬಹುತೇಕ ಸಂಸ್ಕೃತಿಗಳು ಸ್ತ್ರೀತತ್ವನ ಪೂರ್ತಿಯಾಗಿ ಮಿಸ್ ಮಾಡಿವೆ. ಸ್ತ್ರೀಯರಿರಬಹುದು, ಆದರೆ ಸ್ತ್ರೀತತ್ವ ಅಷ್ಟೊಂದಿಲ್ಲ. ಎಲ್ಲೋ ಒಮ್ಮೊಮ್ಮೆ ಸ್ತ್ರೀತತ್ವದ ಮಿಣುಕು ಕಾಣಿಸಬಹುದು, ಆದರೆ ನಿಜವಾದ ಸ್ತ್ರೀತತ್ವ ಆಗ್ತಿಲ್ಲ. ಸ್ತ್ರೀತತ್ವ ಒಂದು ದೊಡ್ಡ ಸಂಭ್ರಮವಾಗಿ ಉಂಟಾಗ್ತಿಲ್ಲ. ಸ್ತ್ರೀತತ್ವ ಗರಿಷ್ಠ ಮಟ್ಟದಲ್ಲಿ ಆಗ್ತಿಲ್ಲ. ಯಾಕಂದ್ರೆ ಬಹುತೇಕ ಸಂಸ್ಕೃತಿಗಳು ವಿಕಸಿತವಾದದ್ದು ಪ್ರಾಬಲ್ಯದಿಂದ. ಜೀವನಾನ ಯಾವಾಗಲೂ ಪ್ರಾಬಲ್ಯ ಸಾಧಿಸುವಂತೆ ನೋಡ್ತಾರೆ, ಒಳಗೂಡಿಸಿಕೊಳ್ಳುವಿಕೆಯಾಗಿ ನೋಡಲ್ಲ. ಯಾವುದೇ ಸಂಸ್ಕೃತಿಯಲ್ಲಿ, ಯಾವುದೇ ಜಾಗದಲ್ಲಿ, ಯಾವುದೇ ಮನುಷ್ಯರೊಳಗೆ ಜೀವನಾನ ಒಳಗೂಡಿಸುವಿಕೆಯಾಗಿ ನೋಡೋ ವ್ಯಕ್ತಿಯಲ್ಲಿ ಸ್ತ್ರೀತತ್ವ ಪೂರ್ಣವಾಗಿ ಉಕ್ಕಿ ಹರಿಯುತ್ತೆ. ಯಾರು ಜೀವನಾನ ಸಾಧನೆಯಾಗಿ ನೋಡ್ತಾರೋ, ಪ್ರಾಬಲ್ಯ ಮೆರೆಯೋ ಥರ ನೋಡ್ತಾರೋ ಅವರು ಸ್ತ್ರೀತತ್ವನ ಅರಿತುಕೊಳ್ಳಲ್ಲ.